Kadaba block Congress ಮತ್ತು ಸುಳ್ಯ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಯುವ ಕಾಂಗ್ರೆಸ್ಸಿನ ವತಿಯಿಂದ ಆಯೋಜಿಸಿರ್ತಕ್ಕಂತಹ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಆಸೀನರಿರ್ತಕ್ಕಂತಹ Kadaba ಸುಳ್ಯ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಫೈಜಲ್ ಎಸ್ ಎಸ್ ಅವರೇ, ಅದೇ ರೀತಿ Kadaba ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು, ಕಡಬದ ನಿಕಟಪೂರ್ವ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಸುಧೀರ್ ಕುಮಾರ್ ಶೆಟ್ರೆ, Kadaba ಜಿಲ್ಲಾ ಪಂಚಾಯತಿನ ಮಾಜಿ ಸದಸ್ಯರಾಗಿರ್ತಕ್ಕಂಥ ಪಿ ಪಿ ವರ್ಗೀಸ್ರವರೇ, ಪಟ್ಟಣ ಪಂಚಾಯತಿನ ಸದಸ್ಯರಾಗಿರ್ತಕ್ಕಂತಹ ಹನೀಫ್ ಗೇಮ್ ಅವರೇ, ಯುವ ಕಾಂಗ್ರೆಸ್ ಸುಳ್ಯ ವಿಧಾನಸಭಾ ಕ್ಷೇತ್ರದ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ವಿಜಯ್ ರವರೇ, ಸತೀಶ್ ಅವರೇ, ಅದೇ ರೀತಿ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಅನೀಶ್ ಲೋಬರ್ ಅವರೇ ಹಾಗೂ ಜಗದೀಶ್ ರವರೇ ಹಾಗೂ ನಮ್ಮ ಎಲ್ಲ ಆತ್ಮೀಯ ಪತ್ರಕರ್ತ ಮಿತ್ರರೇ, ಇವಾಗಲೇ ನಮ್ಮ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಒಂದು ಸಂಚಲನವನ್ನು ಉಂಟು ಮಾಡುತ್ತಿರುವಂತಹ ಒಂದು ವಿಷಯ ಅಂದ್ರೆ ಅದು ಮತಗಳ್ಳತನ, ವೋಟ್ ಚೋರಿ ಅಂತ. ಇವತ್ತು ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಆಡಳಿತಕ್ಕೆ ಬರಬೇಕಂದ್ರೆ ಅದು ಜನರಿಂದ ಆಯ್ಕೆಯಾದಂತಹ ಒಂದು ಸರ್ಕಾರ ಅಲ್ಲ, ಅದು ಜನರನ್ನು ಮೋಸ ಮಾಡಿ ಪ್ರಜಾಪ್ರಭುತ್ವದ ವಿರುದ್ಧವಾಗಿ ನಡೆದು ಇವತ್ತು ಮತವನ್ನು ಪಡೆದು ಆಡಳಿತವನ್ನು ನಡೆಸ್ತಾ ಇದೆ. ಇದೇ ಯಾಕೆ ಈ ತರ ಆಗಿದೆ ಅಂತ ನಮ್ಮ ದೇಶದ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಅದರ ಬಗ್ಗೆ ಅಧ್ಯಯನವನ್ನು ನಡೆಸಿದಾಗ ಈ ಮತಗಳ್ಳತನ ಎಷ್ಟರ ಮಟ್ಟಿಗೆ ಆಗಿ ಎಷ್ಟರ ಮಟ್ಟಿಗೆ ಇವತ್ತು ನಮ್ಮ ದೇಶವ್ಯಾಪಿ ವ್ಯಾಪಿಸಿದೆ ಅಂದ್ರೆ ಅದು ಇವತ್ತು ಪ್ರಜಾಪ್ರಭುತ್ವದ ಕಗ್ಗೊಲೆಯಾಗಿದೆ. ಯಾಕೆಂದ್ರೆ ಮತದಾನ ಎನ್ನುವಂಥದ್ದು 18 ವರ್ಷದ ನಂತರ ಎಲ್ಲ ಭಾರತ ದೇಶದ ಪ್ರಜೆಗಳ ಒಂದು ಹಕ್ಕು. ಆ ಹಕ್ಕನ್ನು ಇವತ್ತು ಮೊಟಕುಗೊಳಿಸಿ ಆಡಳಿತವನ್ನು ಪಡೆಯುವಂತಹ ಒಂದು ಕೆಲಸ ಆಗಿದೆ ದೇಶದಲ್ಲಿ. ಅದರ ವಿರುದ್ಧವಾಗಿ ಇವತ್ತು ರಾಹುಲ್ ಗಾಂಧಿಯವರು ಒಂದು ಬೃಹತ್ ಪ್ರತಿಭಟನೆಯನ್ನು, ಅದೇ ರೀತಿ ದೇಶವ್ಯಾಪಿ ಮತದಾರ ಬಂಧುಗಳ ಒಂದು ಮನಮುಟ್ಟುವ ರೀತಿಯಲ್ಲಿ ಅವರಿಗೆ ಮತಗಳ್ಳತನದ ಬಗ್ಗೆ ಅರಿವನ್ನು ಮೂಡಿಸುವಂತಹ ಒಂದು ಕೆಲಸ ಕಾರ್ಯಗಳನ್ನು ಇವತ್ತು ದೇಶವ್ಯಾಪಿ ಮಾಡ್ತಾ ಇದ್ದಾರೆ. ಈ ಒಂದು ಮತಗಳ್ಳತನದ ವಿರುದ್ಧ ಪ್ರತಿ ಬ್ಲಾಕ್ ಮಟ್ಟದಲ್ಲಿ ಇರ್ಬೋದು ಅಥವಾ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ ಇವತ್ತು ಪ್ರತಿಭಟನೆಗಳನ್ನು, ಪಂಜಿನ ಮೆರವಣಿಗೆಗಳನ್ನು, ಅನೇಕ ರೀತಿಯ ಕಾರ್ಯಕ್ರಮಗಳ ಮೂಲಕ ಮತದಾರ ಬಂಧುಗಳಿಗೆ ಅದರ ಆ ಮತಗಳ್ಳತನದ ವಿರುದ್ಧ ಅರಿವನ್ನು ಮೂಡಿಸ್ತಾ ಇದ್ದಾರೆ. ನಮಗೆಲ್ಲ ಈಗಾಗಲೇ ತಿಳಿದಿದೆ, ನಮ್ಮ ಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಈಗಾಗಲೇ ಬಂದಿದೆ. ಒಂದೊಂದು ಮನೆಯ ಡೋರ್ ನಂಬರ್ ತಗೊಂಡು 500, 1000, 2000 ಮತಗಳನ್ನು ಕಳ್ಳತನದ ಮೂಲಕ ಮಾಡುವಂತಹ ಕೆಲಸ ಕಾರ್ಯಗಳನ್ನು ಮಾಡಿ ಇವತ್ತು ಅನೇಕ ಎಂಪಿಗಳು ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ. ಆ ಆಯ್ಕೆ ವಿರುದ್ಧ ಅದು ಜನಾದೇಶದ ಆಯ್ಕೆ ಅಲ್ಲ ಅಂತ ಹೇಳ್ಕೊಂಡು ಇವತ್ತು ನಾವೆಲ್ಲರೂ ಕೂಡ ನಮ್ಮ ಸರ್ವೋಚ್ಚ ನಾಯಕರಾದ ರಾಹುಲ್ ಗಾಂಧಿ ಅವರಿಗೆ ಬೆಂಬಲವನ್ನು ಸೂಚಿಸುತ್ತಾ, ಇದೇ ನಾಡಿದ್ದು ಸೋಮವಾರ 22ನೇ ತಾರೀಕು Kadaba ತಾಲೂಕು ವ್ಯಾಪ್ತಿಯ ಪೇಟೆಯಲ್ಲಿ, Kadaba ಪೇಟೆಯಲ್ಲಿ ಬೃಹತ್ ಪಂಜಿನ ಮೆರವಣಿಗೆಯನ್ನು Kadaba ಬ್ಲಾಕ್ ಕಾಂಗ್ರೆಸ್ ಮತ್ತೆ ಸುಳ್ಯ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಒಂದು ಪಂಜಿನ ಮೆರವಣಿಗೆಯನ್ನು ನಡೆಸಲಿದ್ದೇವೆ. ಈ ಒಂದು ಮೆರವಣಿಗೆಯನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸಲು ಎಲ್ಲ Kadaba ಭಾಗದ ಮತದಾರ ಬಂಧುಗಳು ಮತ್ತು ಕಾಂಗ್ರೆಸ್ಸಿನ ಕಾರ್ಯಕರ್ತರು ಸಹಕಾರವನ್ನು ನೀಡಿ ಈ ಒಂದು ಪಂಜಿನ ಮೆರವಣಿಗೆಯನ್ನು ಯಶಸ್ವಿಗೊಳಿಸಿ, ಜೊತೆಗೆ ಜನರಲ್ಲಿ ಈ ಮತಗಳ್ಳತನದ ವಿರುದ್ಧ ಎಚ್ಚೆತ್ತುಕೊಳ್ಳುವಂತಹ ಒಂದು ಎಚ್ಚರಿಕೆ ಕರೆಗಂಟೆ ಕೂಡ ಆಗಿದೆ ಅನ್ನುವಂಥದ್ದಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಆದ್ರಿಂದ ಈ ಒಂದು ಪ್ರತಿಭಟನೆಯನ್ನ, ಈ ಒಂದು ಮೆರವಣಿಗೆಯನ್ನ ಅತ್ಯಂತ ಯಶಸ್ವಿಗೊಳಿಸಬೇಕಂತ ತಮ್ಮೆಲ್ಲರಲ್ಲೂ ಕೂಡ ಮತದಾರ ಬಂಧುಗಳಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. Thank you.
ಆರೋಪ ಕೇಳಿಬರುತ್ತಿದ್ದು, ಇದರ ಪೂರಕವಾಗಿ ಲೋಕಸಭಾ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿಯವರು ಮತಗಳ್ಳತನದ ವಿರುದ್ಧ ಜನಜಾಗೃತಿ ಮೂಡಿಸುತ್ತಿದ್ದಾರೆ. ಇದಕ್ಕೆ ಬೆಂಬಲವಾಗಿ ಸುಳ್ಯ ವಿಧಾನಸಭಾ ಕ್ಷೇತ್ರ ಸಮಿತಿಯ ವತಿಯಿಂದ ಹಾಗೂ Kadaba ಬ್ಲಾಕ್ ಕಾಂಗ್ರೆಸ್ ಇದರ ಸಹಕಾರದೊಂದಿಗೆ ಕಡಬದಲ್ಲಿ ಸೋಮವಾರದಂದು ಸಂಜೆ 6:30ಕ್ಕೆ ಪ್ರತಿಭಟನಾ ಪಂಜಿನ ಮೆರವಣಿಗೆ ಮತ್ತು ಪ್ರತಿಭಟನಾ ಸಭೆಯನ್ನು ಆಯೋಜಿಸುವುದಾಗಿ ತೀರ್ಮಾನಿಸಿದ್ದೇವೆ. ಈ ಒಂದು ಪಂಜಿನ ಮೆರವಣಿಗೆ ಅನುಗ್ರಹ ಸಭಾಭವನದ ಎದುರುಗಡೆಯಿಂದ ಕಡಬದ ಮುಖ್ಯ ಪೇಟೆಯವರೆಗೆ ನಡೆಯುತ್ತಿದ್ದು, ಈ ಒಂದು ಪ್ರತಿಭಟನೆಗೆ ಎಲ್ಲರೂ ಕೂಡ ಸಹಕಾರ ನೀಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ಈ ಪಕ್ಷದ ಎಲ್ಲ ನಾಯಕರುಗಳು ಹಾಗೂ ಎಲ್ಲ ಕಾರ್ಯಕರ್ತರು ಕೂಡ ಭಾಗವಹಿಸಿ ಈ ಪ್ರತಿಭಟನಾ ಸಭೆಯನ್ನು ಯಶಸ್ವಿಗೊಳಿಸಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಸಭೆ ಎಲ್ಲಿ? ಅಲ್ಲಿಂದ ಬರುದು?
Kadaba.